ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ನಾವು ಒಂದು ದೊಡ್ಡ ಶಾಪಿಂಗ್, ಇದು ಶಾಪಿಂಗ್ ಅಂತ ಹೇಳಿದ್ರೆ tiles ಎಲ್ಲ ಕನ್ಸ್ಟ್ರಕ್ಷನ್ ಮಾಡೋರಿಗೆ tiles ಎಲ್ಲ ಸಿಗುವಂಥ ಒಂದು ದೊಡ್ಡ ಜಾಗಕ್ಕೆ ಬಂದಿದ್ದೀವಿ. ಜೆ ಕೆ tiles ಅವರು ಇಲ್ಲಿ ಹುಬ್ಳಿ ರೋಡಲ್ಲಿ ಇದ್ರ ಹತ್ರ ಫೋರ್ಡ್ ಅಂತ ಬರುತ್ತಲ್ವ ಹೋಟೆಲ್ಲು, ಅದ್ರ ಹತ್ರ ಒಂದು ದೊಡ್ಡ ಶೋರೂಮ್ ಮಾಡಿದ್ದಾರೆ.
ಆಕ್ಚುಲಿ ನಾವು ಇದು ಮಾಡುವಾಗ ಇಲ್ಲಿಂದ ನಮ್ಗೆ ಸಿಕ್ಕಿದ್ರೆ, ಇಲ್ಲಾಂದ್ರೆ ನಾವು ಈ ಥರದ್ದು ನಮ್ಗೆ ಸಿಗ್ಲಿಲ್ಲ ಮೂರು ವರ್ಷದ ಹಿಂದೆ.
ತುಂಬ ವೆರೈಟೀಸ್ ಇದ್ದಾವೆ.
ನಾವು ಮೂರು ವರ್ಷದಿಂದ ಹೋಗಿದ್ದೆ, ಅವಾಗ ನಮ್ಗೆ ಈ ಥರದ್ದು ಏನಾದ್ರು ಸಿಕ್ಬಿಟ್ಟಿದ್ರೆ ನಾನು ಇದನ್ನ ಬಿಡೋದಿಲ್ಲ ಆಗಿದ್ದೆ ಅಂತ ನಾನು ಅವ್ರ ಹತ್ರ ಅದೇ ಅಂದೆ.
ಆ್ಯಕ್ಚುಲಿ ಎಲ್ಲರೂ ಇಲ್ಲಿ ಜಾಸ್ತಿ ವೆರೈಟೀಸ್ ಸಿಗಲ್ಲ ಅಂತ ಹುಬ್ಳಿ ಆ ಕಡೆ ಹೋಗ್ತಾರೆ. ಬಟ್ ಇವಾಗ ಇವರೇ ತುಂಬ ದೊಡ್ಡ ಶೋರೂಮ್ ಮಾಡಿದ್ದಾರೆ. ಕಲೆಕ್ಷನ್ಸ್ ಅಂತೂ ತುಂಬ ಇದೆ ಸೆಲೆಕ್ಟ್ ಮಾಡೋಕ್ಕೆ.
ಅದೇ ಅಂದಿದ್ದು ನಾನು, ಅವಾಗ ಮೂರು ವರ್ಷದಿಂದ ನಮ್ಗೆ ಸಿಕ್ಬಿಟ್ಟಿದ್ರೆ ನಾನು ಇದನ್ನ ಬಿಡೋದಿಲ್ಲ ಆಗಿದ್ದೆ.
ಜೆ ಕೆ tiles Ayyappa ನಗರದ ಹತ್ರ ಒಂದು ಇವ್ರದ್ದು ಒಂದು ಶಾಪ್ ಇದೆ. ಅವರೇ ಇದನ್ನ ಇದನ್ನು ವಿವೇಕಾನಂದ ನಗರದ ಕ್ರಾಸಲ್ಲಿ ದೊಡ್ಡದಾಗಿ ಒಂದು ಕಾಂಪ್ಲೆಕ್ಸ್ ಥರ ಮಾಡಿದ್ದಾರೆ. ಎಲ್ಲ ಐಟಮ್ಸು ಸಿಗುತ್ತೆ ಇವ್ರ ಹತ್ರ ಇಲ್ಲಿ. ಸಿಂಕುಗಳು ನೋಡಿ, ಯಾವ ಥರದ್ದು ಬೇಕು ಸಿಂಕು, ಕೊಮೋಡು, ಶಾವರ್ ಇದೆಲ್ಲ ಯೂಸ್ ಮಾಡೋಂಥದ್ದು. ಯಾವ ಥರ tiles ಬೇಕೋ ಆ ಥರ tiles ಇದೆ ಇವ್ರ ಹತ್ರ. ನೋಡಿಕೊಂಡು ತುಂಬ ಬೇಜಾರಾಗ್ತಿತ್ತು, ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗ ಇದಿರಲಿಲ್ವಲ್ಲ, ಇಷ್ಟು ವೆರೈಟಿ ನಮಗೆ sirsi ಯಲ್ಲಿ ಸಿಕ್ಕಿರಲಿಲ್ಲ ಅಂಥೇಳಿ. ಇದೆಲ್ಲ ಸಿಂಕುಗಳು ನೋಡಿ.
ಹ್ಮ್. ಹ್ಮ್.
ಕಿಚನ್ ಸಿಂಕ್ ಇದು.
Hey guys, come here, come here, come here. Side ಅಂತ.
ಹ್ಮ್.
ಆಮೇಲೆ ಇದು ನೀರು ಮೇಲಿಂದ ಟ್ಯಾಂಕಿಂದ ಪೈಪ್ ಹಾಕಬೇಕು. ಪ್ರೆಷರ್ ಇಲ್ಲ ಅಂದ್ರೆ ಅದು ಆಟೋಮೆಟಿಕ್ ಪ್ರೆಷರ್ ಆಗ್ತದೆ. ಆಮೇಲೆ ಇದು ಸೇಮ್ ಸರ್, ಇಲ್ಲಿ ನೋಡಿ, ಹಾಟ್ ಕೂಲ್ ಎಲ್ಲ ಮಾಡ್ತದೆ.
ಇವೆಲ್ಲ ಟೈಲ್ಸಾ?
ಹಾ, ಇದು ಅಷ್ಟು tiles ಇದೆ, ಆಕ್ಚುಲಿ ಟೋಟಲ್ tiles, ಯಾವ ಸ್ಟೋನ್ ಇಲ್ಲ.
ನಾನು ಆ್ಯಕ್ಚುಲಿ ಕೆಳಗಡೆ ಒಂದು ಇದಕ್ಕೆ ಮಾಡಿ ನಾನು ಆ್ಯಕ್ಚುಲಿ ಅದು ಸನ್ಮೈಕ್ ಅಂತ ಮಾಡಿದೆ.
ಸನ್ಮೈಕ್ ಇಲ್ಲ, ಯಾವುದು ಸನ್ಮೈಕ್ ಇಲ್ಲ ಇಲ್ಲಿ, ಯಾವುದು ಯೂಸ್ ಮಾಡಿಲ್ಲ ಸನ್ಮೈಕ್.
ಈ ಕಡೆ ಈ ಕಡೆ ಕೆಳಗಡೆ ಈ ಕೆಳಗಡೆ ಒಂದು ನೀವು ರೂಮ್ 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 ಮಾಡ್ಕೊಂಡೆಲ್ಲ ನಿಮ್ಮ.
ಇದು ವುಡನ್ ಫಿನಿಶಿಂಗ್ ಕ್ಲೋಸಿಂಗ್ ಮಾಡ್ಬೋದು, ಗೋಡೆ ಮಾಡ್ಬೋದು. ಇದು ಹೌದು, ಗೋಡೆ ಇದು ಹಾಕ್ಬೋದು, ನೋಡಿ ಮ್ಯಾಚಿಂಗ್ ಆಗಿ ಬರ್ತದೆ. ಇದು ಅಷ್ಟು ಕಜಾರಿ ಹಾಕೋದು,
ಎಲ್ಲ ಕಜಾರಿಯನಾ?
ಟೋಟಲ್ ಕಜಾರಿ. ಕಜಾರಿ ಒಂಬತ್ತು ಗ್ರಾಮ್ ಇರ್ತದೆ.
ಕಜಾರಿಯಲ್ಲಿ
ओके, हाँ देखो, अभी तुम लोग नीचे जाओ, सब जने गाड़ी में बैठो। मनोज आ रहा है, मनोज तुमको पुराने घर पे लेके जाएगा। हमारा पुराना घर है ना उधर, उधर खाना रेडी है सब लोगों का, मतलब इधर उधर टोप भरा हुआ खाना रेडी है, तो वो पूरा टोप भरा हुआ खाना लास्ट में रखो ऊपर छत पे, ठीक है, सबसे ऊपर।
बाथरूम के
हाँ।
ಚೆನ್ನಾಗಿ.
ಇದು ಹೌದು, ಪ್ಲೇಸ್ ಬರ್ತದೆ, ಹೌದು, ಅದರಲ್ಲಿ ಪೈಪ್ ಬರ್ತದೆ. ಹಲೋ, ಹಾಂ ಹಾಂ you guys
Monolith six by four ಅಷ್ಟೇ.
Monolith six by four ಮಾತ್ರ, ಟೂ ಬೈ ಫೋರ್ ಅಲ್ಲ.
ಇಲ್ಲ, ಇದು ಇಂಟರ್ಲಿಂದ ಬರ್ತದಲ್ವಾ ಡಿಸೈನು? ಆ ಡಿಸೈನ್ ಡಬಲ್ ಚಾರ್ಜ್
ಒಂದು kitchen wall two by four will fit
ಇದನ್ನಲ್ಲ.
kitchen ಗೋಡೆ
ನೋಡ್ತಾ ನೋಡ್ತಾ ಇರ್ಬೇಕು.
ಕಿಚನ್
ಈಗ ಇದಷ್ಟೇ ಬರೋದಾ?
ಕಪ್ ಒಂದು
ಈಗ ಮತ್ತೆ.
ಅಂದ್ರೆ ಮಧ್ಯೆ ಸಣ್ಣ ಸಣ್ಣ ಪೀಸ್ ಇರ್ತದೆ,
ಸೊ ಎಲ್ಲ ನೋಡಿಕೊಂಡು ಹೊರಗೆ ಬಂದ್ವಿ. ನೋಡಿ ಇಷ್ಟು ದೊಡ್ಡದಾಗಿದೆ ಅಂತ ಹೇಳಿಬಿಟ್ಟು. ಎರಡು ಫ್ಲೋರ್ ಇದೆ. ಮೂರನೇ ಫ್ಲೋರಲ್ಲಿ ಅವರು ಮನೆ ಏನೋ ಇದೆ, ಮೂರು ಫ್ಲೋರ್ ಇದೆ, ಸಾರಿ, ನಾಲ್ಕನೇ ಫ್ಲೋರಲ್ಲಿ ಮನೆ ಇದೆ ಅವ್ರದ್ದು. ಸೊ ಇದೆಲ್ಲ ನೋಡಿಕೊಂಡು ಮನೆ ಕಡೆ ಹೊರಟ್ವಿ ನಾವು. ನಿಮಗೆ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.